ನಾನು ಅಶೋಕ್ ಎಂ ಸಜ್ಜನ್ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ಈ ಮೂಲಕ ರಾಜ್ಯದ ಸಮಸ್ತ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದಂತ ನಮ್ಮೆಲ್ಲ ನಿವೃತ್ತ ಬಾಂಧವರ ಮೂಲಕ ಈ ಮೂಲಕ ಒತ್ತುಪಡಿಸುತ್ತಿರುವುದೇನೆಂದರೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ನಮ್ಮೆಲ್ಲರ ನಡೆ ಬೆಂಗಳೂರಿನ ಕಡೆ ನಮ್ಮ ಚಿತ್ತ ಬೆಂಗಳೂರಿನತ್ತ ನಾಳೆ ಮುಂಜಾನೆ ನಮ್ಮ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀ ಎಂ ಪಿ ಎಂ ಷಣ್ಮುಖಯ್ಯನವರು ಬೆಂಗಳೂರಿಗೆ ತೆರಳಿ ಅಲ್ಲಿಯ ನಮ್ಮ ನಾಯಕರೊಂದಿಗೆ ಒಡಗೂಡಿ ರಾಜ್ಯದ ನಮ್ಮ ನಿಮ್ಮೆಲ್ಲರ ಹಿತರಕ್ಷಣೆ ಆರ್ಥಿಕ ಸೌಲಭ್ಯ ಕೊಡುವ ದಿಸೆಯಲ್ಲಿ ಎಂಟು ಒಂಬತ್ತು ಹತ್ತು ಈ ಎರಡು ಮೂರು ದಿನಗಳಲ್ಲಿ ದಿನಾಂಕ ಸ್ಥಳೀಯ ಸಮಯ ಮತ್ತು ಅತಿಥಿಗಳನ್ನ ನಿರ್ಣಯಿಸಿಕೊಂಡು ನಮಗೆ ಗೊತ್ತುಪಡಿಸಲಿದ್ದಾರೆ ಆ ದಿಸೆಯಲ್ಲಿ ತಾವುಗಳೆಲ್ಲ ನಾಳೆ ನಾಡಿದ್ದು ಆಚೆ ನಾಡಿದ್ದು ಮೂರು ದಿನಗಳಲ್ಲಿ ನಮ್ಮತ್ತ ತಮ್ಮ ಗಮನ ಇರಬೇಕು ಸಂಪರ್ಕದಲ್ಲಿ ಇರಬೇಕು ಜಿಲ್ಲಾ ಸಂಚಾಲಕರು ಸರ್ವ ಸಂಚಾಲಕರು ಈ ಒಂದು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮುಂದಿನ ಹೆಜ್ಜೆಗೆ ಮುಂದಿನ ನಡೆಗೆ ನಾವೆಲ್ಲಾ ಕಾರಣೀಭೂತರಾಗಿ ನಮ್ಮ ಬೇಡಿಕೆಯನ್ನ ಈಡೇರಿಸುವಲ್ಲಿ ನಾವೆಲ್ಲ ಕಾರ್ಯತತ್ಪರಾಗಬೇಕು ಅಂತ ಹೇಳ್ತಾ ಇದೇ ಸಮಯದಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕಿನ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ತಾಲೂಕು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡುವಂತ ಮನವಿ ಅರ್ಪಣಾ ಆಂದೋಲನ ಇನ್ನಷ್ಟು ಚುರುಕುಗೊಳ್ಳಬೇಕಾಗಿದೆ ಮನವಿ ಅರ್ಪಿಸಿದ ಶಾಸಕರುಗಳಿಂದ ಪ್ರತ್ಯುತ್ತರವಾದ ಪತ್ರಗಳನ್ನ ತಾವುಗಳು ಶಿಫಾರಸು ಮಾಡಿದ ರೂಪದಲ್ಲಿ ಪತ್ರಗಳನ್ನು ಪಡೆದುಕೊಳ್ಳಬೇಕು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ಗೆ ಈಗಾಗಲೇ ಮನವಿ ಅರ್ಪಿಸಿದ ನಮ್ಮ ನಿಯೋಗದವರು ತಾವುಗಳು ರವಾನಿತ ಪತ್ರವನ್ನು ಫಾರ್ವರ್ಡೆಡ್ ಲೆಟರ್ ಅನ್ನು ಕೂಡ ನಮ್ಮ ವೇದಿಕೆಯ ತಾವುಗಳು ಪಡೆದುಕೊಳ್ಳಬೇಕು ತಹಸೀಲ್ದಾರ್ ಟಿ ಸಿ ಕಚೇರಿಗೆ ಹೋಗಿ ಅಂತ ಕೇಳ್ತಾ ವಾಟ್ಸಪ್ ಗ್ರೂಪ್ಗಳಲ್ಲಿ ಅಪಸರಗಳು ಬಂದಾಗ ತಾವುಗಳು ಅವುಗಳನ್ನ ಜಿಲ್ಲಾ ಸಂಚಾಲಕರು ನಿಭಾಯಿಸಬೇಕು ಅವರಿಗೆ ಮಾಹಿತಿ ಕುರಿಯುತ್ತೆ ಇರೋದ್ರಿಂದ ಆ ರೀತಿ ಆಗ್ತಿರ್ತದೆ ಅದನ್ನ ತಾವುಗಳು ಸರಿಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ನಡೆ ಬೆಂಗಳೂರಿನ ಕಡೆ ನಮ್ಮ ನಿಮ್ಮೆಲ್ಲರ ಚಿತ್ತ ಬೆಂಗಳೂರಿನತ್ತ ನಮ್ಮ ರಕ್ಷಣೆ ನಮ್ಮ ಹೊಣೆ ಗೆದ್ದೆ ಗೆಲುವೆವು